ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿದ್ದೀನಿ ಅವಲಕ್ಕಿ ಖಾರ, ಅಂದರೆ poha mixture. ಮನೆಯಲ್ಲಿನೇ ಸುಲಭವಾಗಿ ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ಅವಲಕ್ಕಿ ಖಾರ ಮಾಡೋದಕ್ಕೆ ನೋಡಿ, ನಾನು ದಪ್ಪ ಅವಲಕ್ಕಿ ನಾನು ತೊಗೊಂಡಿದ್ದೀನಿ. ಅವಲಕ್ಕಿ ಕ್ಲೀನ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಒಂದು ಸಲ ಒರೆಸ್ಕೋಬೋದು ಬೇಕಿದ್ದರೆ. ಮೊದಲಿಗೆ ಎಣ್ಣೆ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಬಿಸಿಯಾಗಿದೆ ಅಂತ ಒಂದು ಚೆಕ್ ಮಾಡಿಕೊಂಡು ಈಗ ಅವಲಕ್ಕಿ ಫ್ರೈ ಮಾಡೋದಕ್ಕೆ ಕಾಫಿ ಟೀ ಸೋಸೋ ಅಂತ ಫಿಲ್ಟರ್ ಇರುತ್ತಲ್ಲ, ಸ್ವಲ್ಪ ದೊಡ್ಡದು ಎಲ್ಲರ ಮನೇಲೇ ಇರುತ್ತೆ, ಅದು ಅದನ್ನು ನಾನು ತೊಗೊಂಡಿದ್ದೀನಿ. ಇದು ಅವಲಕ್ಕಿ ತೆಗಿಯೋದಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಸ್ವಲ್ಪ ಅವಲಕ್ಕಿ ಹಾಕಿದ ಕೂಡಲೇ ಅರಳ್ಕೊಂಡು ಜಾಸ್ತಿ ಆಗುತ್ತೆ. ಎಣ್ಣೆ ಒಂದು ಸಲ ಚೆನ್ನಾಗಿ ಬಿಸಿ ಮಾಡಿ ಆದಮೇಲೆ ಸ್ಟೌವ್ನ ಪೂರ ಲೋ ಫ್ಲೇಮ್ ಮಾಡಿಬಿಡಿ, ಅದರಲ್ಲೇ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಈ ರೀತಿ ನಾನು ಸ್ವಲ್ಪ ಸ್ವಲ್ಪನೇ ಅವಲಕ್ಕಿನ ಫ್ರೈ ಮಾಡಿ ಒಂದು ದೊಡ್ಡ ಬೌಲಿಗೆ ಹಾಕಿಟ್ಟಿದ್ದೀನಿ. ಈಗ ನಾನು ಕಡಲೆ ಬೀಜ ತೊಗೋತೀನಿ. ಕಡಲೆ ಬೀಜ ಕೂಡ ಲೋ ಫ್ಲೇಮಲ್ಲಿನೇ ನಿಧಾನವಾಗಿ ಕೆಂಪಾಗೋ ತನಕ ಫ್ರೈ ಮಾಡಬೇಕು. ಅವಾಗ ಒಳಗೆಲ್ಲ ಬೆಂದು ರುಚಿ ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಇಟ್ಟು ಕೂಡ ತಿನ್ಬೋದು. ಕಡಲೆ ಬೀಜ ನಿಮಗೆ ಜಾಸ್ತಿ ಇಷ್ಟ ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಬೋದು, ಇಲ್ಲಾಂದರೆ ಸ್ವಲ್ಪನೇ ಹಾಕ್ಬೋದು. ಈಗ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಸ್ವಲ್ಪ ಗೋಡಂಬಿ ಕೂಡ ಕೆಂಪಗಾಗೋ ತನಕ ಫ್ರೈ ಮಾಡ್ತೀನಿ. ಎಲ್ಲನೂ ಫ್ರೈ ಮಾಡಿ ಒಂದಕ್ಕೇ ಹಾಕ್ತಾಯಿದ್ದೀನಿ ನಾನು, ಒಂದೇ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಕಡಲೆ ತೊಗೊಂಡಿದ್ದೀನಿ, ಹುರ್ಗಡ್ಲೆ, ಅದನ್ನು ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಇದೆಲ್ಲ ಅಂದಾಜು ಮೇಲೆ ಹೆಚ್ಚು ಕಮ್ಮಿ ಹಾಕ್ಬೋದು, ಇಷ್ಟೇ ಹಾಕಬೇಕಂತ ಏನಿಲ್ಲ. ಈ ರೀತಿ ಒಂದಷ್ಟು ಮಾಡಿಟ್ಕೊಂಡ್ರೆ ಟೀ ಟೈಮಲ್ಲಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಈಗ ನೋಡಿ, ಬೆಳ್ಳುಳ್ಳಿ ಒಂದುಂಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಜಜ್ಜಿಬಿಟ್ಟು ಹಾಕಿದ್ದೀನಿ. ಬೆಳ್ಳುಳ್ಳಿ ಯಾವಾಗಲೂ ಸಿಪ್ಪೆ ಸಮೇತ ಹಾಕುವಾಗ ಜಜ್ಜಿಬಿಟ್ಟೆ ಹಾಕಿ, ಜಜ್ಜಿದೇನೆ ಹಾಗೆ ಹಾಕಬೇಡಿ, ಸಿಡಿಯತ್ತೆ. ಬೆಳ್ಳುಳ್ಳಿ ಕೂಡ ಕೆಂಪಗೆ ಫ್ರೈ ಮಾಡಿದ್ದೀನಿ. ಈಗ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಕೂಡ ಸಿಡಿಯತ್ತೆ, ಹುಷಾರ ಫ್ರೈ ಮಾಡಿ. ಮತ್ತು ಇದಕ್ಕೆ ಬೇಕು ಅಂದರೆ ಒಣ ಕೊಬ್ಬರಿ ಕೂಡ ಫ್ರೈ ಮಾಡಿ ಹಾಕ್ಬೋದು, ಒಣ ದ್ರಾಕ್ಷಿ ಕೂಡ ಹಾಕ್ಕೋಬೋದು. ನೋಡಿ, ಅಷ್ಟೂ ಫ್ರೈ ಮಾಡಿದ್ದೀನಿ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರದ ಪುಡಿ, ಅರಿಶಿನ ಪುಡಿ, ಚಾಟ್ ಮಸಾಲ ಇದಿಷ್ಟನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ರೆಡಿ ಆಯಿತು ಅವಲಕ್ಕಿ ಖಾರ, ಅಂದರೆ Mixture, poha Mixture. ಚೆನ್ನಾಗುತ್ತೆ, ತುಂಬ ಟೈಮ್ ಹಿಡಿಯಲ್ಲ, ಬೇಗ ಆಗುತ್ತೆ. ಒಂದಷ್ಟು ಮಾಡಿಟ್ಕೊಂಡು ಸ್ವಲ್ಪ ದಿನ ಇಟ್ಟು ತಿನ್ಬೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.